ಅವರು ಇನಿಷಿಯೇಟಿವ್ ತಗೊಂಡಿದ್ದಾರೆ ಸೊ ಅವ್ರು ಹೇಳಿರುವಂತಹ ವಿಷಯ ನಾನು ಹೇಳೋವರೆಗೂ ನೀವು ಬಗ್ಗೆ ಮಾತಾಡೋ ಹಾಗಿಲ್ಲ ಅಂತ ಐ ಹಿಮ್ ಐ ವರ್ಡ್ಸ್ ಅವ್ರಿಗೆ ಗೌರವ ಕೊಡ್ತಾ ನಾನು ಬಗ್ಗೆ ನಾನು ಹೆಚ್ಚಾಗಿ ನಾನು ಮಾತಾಡೋಕೆ ಇಷ್ಟಪಡಲ್ಲ ಅದಾದ್ಮೇಲೆ ನನ್ನ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಈ ಒಂದು ವಿಚಾರ ಅಂದ್ರೆ ಸೆಕೆಂಡ್ ಸಾರಾ ಗೋವಿಂದ್ ಸರ್ ಏನ್ ಹ್ಯಾಂಡಲ್ ಮಾಡ್ತಿರೋ ಆ ವಿಚಾರದ ಬಗ್ಗೆ ಯಾರು ಮಾತಾಡೋದು ಬೇಡ ಅಂತ ನನ್ನ ಒಂದು ಮನವಿ ಸೊ ಇಷ್ಟು ವಿಚಾರಗಳನ್ನ ನಾನು ನಿಮ್ಮ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ಅನಿಸ್ತು ಅದಕ್ಕೆ ಈ ಒಂದು ವಿಡಿಯೋ ನಾನು ತಪ್ಪು ಅಂತ ಮಾಡಿದ್ರೆ ಚಿಕ್ಕ ಮಕ್ಕಳು ಕಾಲ್ಗೂ ಬೀಳೋಳು ನಾನು ನಂದು ನನ್ನದು ತಪ್ಪಿದೆ ಅಂತ ಅಂದರೆ ನಾನು ತಪ್ಪು ಮಾಡಿಲ್ಲ ಅಂತ ಅಂದ್ರೆ ದೇವರೇ ಬಂದು ಮುಂದೆ ನಿಂತ್ಕೊಂಡ್ರು ನಾನು ಸಾರಿ ಕೇಳೋಳಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಸಾರಿ ಕೇಳೋಳೇ ಅಲ್ಲ ನಿಮ್ ಯಾರಿಗಾದ್ರೂ ನನ್ನ ಅಭಿಮಾನಿಗಳಿಗೆ ಏನಾದ್ರೂ ಹರ್ಟ್ ಆಗಿದ್ರೆ ನಾನು ಯಾವತ್ತೂ ಹರ್ಟ್ ಮಾಡಿಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು ಬಟ್ ಸ್ಟಿಲ್ ಹರ್ಟ್ ಆಗಿದ್ರೆ ನನ್ನ ಕ್ಷಮೆ ನಿಮಗೆ ನನ್ನ ಸಾರಿ ನಿಮಗೆ ನಿಮಗೆ ನನ್ನ ಅಭಿಮಾನಿಗಳಿಗೆ ಬೇರೆಯವ್ರಿಗಲ್ಲ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಐ ನೋ ಏನೇ ಸಿಚುವೇಶನ್ ಬಂದ್ರು ನೀವು ಎಲ್ಲರೂ ನನ್ನ ಜೊತೆ ಇರ್ತೀರಾ ಅಂತ ಅಂಡ್ ಆಲ್ ಐ ಕ್ಯಾನ್ ಸೇಸ್ ಥ್ಯಾಂಕ್ ಯು And I love you all. Thank you.